ಹಲೋ, ನಮಸ್ಕಾರ, good morning my YouTube family, welcome back to Infinite Bliss. ನಾವಿವತ್ತು Bannerghatta National Park ಗೆ ಹೋಗ್ತಾ ಇದ್ದೀವಿ. ಬನ್ನೇರ್ಘಟ್ಟ ರೋಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ ರೋಡ್, ಹಾಗಾಗಿ ಬೇಗನೆ ಹೊರಟು ಬನ್ನೇರ್ಘಟ್ಟನ ರೀಚ್ ಆದ್ವಿ. ಅಲ್ಲಿ ಹೋಗಿ ಲೈಟಾಗಿ ಬ್ರೇಕ್ಫಾಸ್ಟನ್ನು ಮಾಡಿ ಒಂದು ಕಾಫಿನ ಸಿಪ್ ಮಾಡಿ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ safari ಟಿಕೆಟ್ಸ್ ತೊಗೊಳೋದಕ್ಕೆ ಹೋಗ್ತಾ ಇದ್ದೀವಿ.
ಫೈನಲಿ ಬೇಗನೆ ರೀಚ್ ಆಗಿದ್ದೀವಿ, safari ಟೈಮಿಗೆ ಬಂದಿದ್ದೀವಿ. ಈಗ ಟಿಕೆಟ್ ತೊಗೊಂಡು ಫಸ್ಟು safari ಹೋಗ್ತಾ ಇದ್ದೀವಿ. ನೋಡೋಣ ಏನೇನು ಪ್ರಾಣಿಗಳನ್ನು ನಾವು ಸ್ಪಾಟ್ ಮಾಡ್ತೀವಿ ಅಂತ.
ಟಿಕೆಟ್ ಕೌಂಟರ್ಸ್ ಹತ್ರ ಈ ರೀತಿ ಬೋರ್ಡ್ಗಳು ನೋಡೋಕ್ಕೆ ಸಿಗತ್ತೆ. ಇಲ್ಲಿ ನಿಮಗೆ ಎಲ್ಲ safari ಯ ರೇಟ್ಸ್ ಎಷ್ಟಿದೆ, ಚಿಟ್ಟೆ ಉದ್ಯಾನವನದ ಫೇರ್ ಎಷ್ಟಿದೆ ಅಂತೆಲ್ಲ ನೀವಿಲ್ಲಿ ನೋಡಿ ತಿಳ್ಕೊಳ್ಬೋದು. ನಾವೀಗ safari ಟಿಕೆಟ್ಸನ್ನು ತೊಗೊಂಡ್ಬಿಟ್ಟು safari ಗೆ ಹೊರಟಿದ್ದೀವಿ. ಇದು safari ಎಂಟ್ರೆನ್ಸ್. ನಾವೀಗ ಎಂಟರ್ ಆಗ್ತಾ ಇದ್ದೀವಿ. ಎಷ್ಟೇ ಬೇಗ ಬಂದರೂ ನಮಗೆ ಬಸ್ಸಲ್ಲಿ ಸಿಕ್ಕಿದ್ದು ಲಾಸ್ಟ್ ಸೀಟು, ಕೊನೆಯಲ್ಲಿ ಕುತ್ಕೊಂಡಿದ್ದೀವಿ ನಾವಿಬ್ಬರು. ಈಗ ನಮ್ಮ safari ಕೂಡ ಸ್ಟಾರ್ಟ್ ಆಯಿತು. ಮೊದಲಿಗೆ safari ಲಿ ನಮಗೆ ಸಸ್ಯಾಹಾರಿ ಪ್ರಾಣಿಗಳಿಂದ ಶುರು ಮಾಡ್ಕೊಂಡು ಹೋಗ್ತಾರೆ. ಈಗ ನಾವು ನೋಡ್ತಿರೋದು ಜಿಂಕೆಗಳು ತುಂಬ ಸಂಖ್ಯೆಯಲ್ಲಿತ್ತು. ಹಾಗೆ ಮುಂದೆ ಬರ್ತಾ ನಮಗೆ ಏಷ್ಯನ್ ಎಲಿಫೆಂಟ್ಸ್ ಕಾಣ್ತು. ಯಾವುದನ್ನು ಕೂಡ ಕಟ್ ಹಾಕಿರಲಿಲ್ಲ, ಎಲ್ಲದೂ ಆರಾಮಾಗಿ ನಿಂತ್ಕೊಂಡಿತ್ತು. ಸುಮಾರಷ್ಟು ನೀರಲ್ಲಿ ಕೂಡ ಇತ್ತು. ಮರಿಗಳಂತೂ ಕ್ಯೂಟಾಗಿ ಮಲ್ಕೊಂಡಿತ್ತು. ಆನೆಗಳನ್ನು ನೋಡಿಕೊಂಡು ಮುಂದೆ ಬರ್ತಾ ನಮಗೆ ಕಾಣಿಸಿದ್ದು ಕಾಡು ಹಂದಿ. ಇದನ್ನು ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು. ಅದರ ಎರಡು ಕೋರೆ ಹಲ್ಲುಗಳು ನಿಮಗೂ ಕೂಡ ಕಾಣಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ. ಇದರ ಮುಂದೆನೇ ಸ್ವಲ್ಪ ದೂರದಲ್ಲಿ ನಮಗೆ ಕರಡಿ ಕೂಡ ಕಾಣಿಸ್ತು. ಈಗ ನಮ್ಮ ಬಸ್ಸು lion safari ಕಡೆ ಹೊರಟಿದೆ. ನಮ್ಮ ಬಸ್ಸಿಗೆ ಅಡ್ಡವಾಗಿ ಎರಡು ಲಯನೆಸ್ ಮತ್ತು ಒಂದು ಲಯನ್ ನೋಡೋಕ್ಕೆ ಸಿಕ್ತು ನಮಗೆ. ಲಯನೆಸ್ ಅಂತೂ ನಾವು ಕುತ್ಕೊಂಡಿರೋ ವಿಂಡೋ ಹತ್ರನೇ ಬಂದಿತ್ತು. ಅಷ್ಟು ಹತ್ರದಲ್ಲಿ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಂತೂ ರಿಯಲ್ ಆಗಿ ತುಂಬ ದೊಡ್ಡ ಸೈಜಲ್ಲಿತ್ತು. ನಾವು ಟಿ ವಿಲಿ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇಲ್ಲಿ ನೋಡಿ ಲಯನ್ ಕುತ್ಕೊಂಡಿದೆ. ರೋಡಲ್ಲಿ ಆ್ಯನಿಮಲ್ಸನ್ನು ಸ್ಪಾಟ್ ಮಾಡೋದು ತುಂಬಾ ರೇರ್ ಅಂತ ಡ್ರೈವರ್ ಹೇಳ್ತಾ ಇದ್ರು. ನಾವು ಇಷ್ಟು ಹತ್ತಿರದಲ್ಲಿ ನೋಡಿದ್ವಿ, we are so lucky ಅಂತ ಹೇಳ್ಬೋದು. ಕಾಡಿನ ರಾಜ ಎದ್ದು ಹೊರಟ ಮೇಲೇ ನಮ್ಮ ಬಸ್ ಕೂಡ ಮುಂದಕ್ಕೆ ಮೂವ್ ಆಗಿದ್ದು. ಇಲ್ಲಿಂದ ನಾವು tiger safari ಗೆ ಹೊರಟ್ವಿ. ಇಲ್ಲೂ ಎಷ್ಟು ಲಕ್ಕಿ ಅಂದರೆ ನಮ್ಮ ಬಸ್ಸಿಗೆ ಮತ್ತೆ ಎರಡು ಬೆಂಗಾಲ್ ಟೈಗರ್ಸು ರೋಡಲ್ಲೇ ನೋಡೋಕ್ಕೆ ಸಿಕ್ತು.
ಈ ಟೈಗರ್ಸ್ನ ಒಂದು ಕ್ಯೂಟ್ ಫೈಟ್ ನೀವಿಲ್ಲಿ ನೋಡಬಹುದು. ಇವರಿಬ್ಬರ ಫನ್ ಫೈಟ್ ಮುಗಿದ್ಮೇಲೆ ಒನ್ ಟೈಗರ್ ಅಲ್ಲೇ ಕುತ್ಕೊಂಡಿತ್ತು. ನಮ್ಮ ಹಿಂದಿನ ಬಸ್ಸಿಗೂ ನೋಡೋಕ್ಕೆ ಸಿಕ್ತು. ಹಾಗೆ ಇನ್ನೊಂದು ಪಕ್ಕದ ರೋಡಲ್ಲಿ ಹೋಗ್ತಾ ಇತ್ತು. ದೂರದಿಂದನೂ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಮುಂದೆ ನಮಗೆ ನೋಡೋಕ್ಕೆ ಸಿಕ್ಕಿದ್ದು ಒಂದು ವೈಟ್ ಟೈಗರ್. ಇದು ಸಖತ್ ಕ್ಯೂಟ್ ಆಗಿತ್ತು. ಇದು ಒಂದು ನಮ್ಮ ಬೆಸ್ಟ್ safari ಅಂತ ಹೇಳ್ಬೋದು. ಎಲ್ಲ ಅನಿಮಲ್ಸನ್ನು ಕೂಡ ನೋಡಿದ್ವಿ. ಇಲ್ಲಿಗೆ ನಮ್ಮ safari ಕೂಡ ಎಂಡ್ ಆಯಿತು. ನಾವು ರಿಟರ್ನ್ ಬಂದ್ವಿ. ನಮ್ಮಷ್ಟೇ ನೀವು ಕೂಡ ಈ safari ನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. Thank you.